ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಹಿರಿಯರೇ, ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸ್ತೇನೆ, ಧನ್ಯವಾದ ಹೇಳುತ್ತೇನೆ. ಯಾಕೆಂದರೆ ಈ ದಿನವೂ ಕೂಡ ವಿಡಿಯೋನ ಆಯ್ಕೆ ಮಾಡಿಕೊಂಡು ದೇವರ ಸ್ವರವನ್ನು ಕೇಳಿ ಪ್ರಾರ್ಥಿಸಲಿಕ್ಕಾಗಿ ನೀವು ಬಂದಿದ್ದೀರಾ. ದೇವಾದಿ ದೇವನಿಗೆ ಸ್ತೋತ್ರ ಉಂಟಾಗಲಿ. ಪ್ರಾರ್ಥನೆ ಎಂಬುದು ಕ್ರೈಸ್ತರ ಜೀವಿತದಲ್ಲಿ ಬಹು ಪ್ರಾಮುಖ್ಯವಾದಂಥ ಅಂಶವಾಗಿದೆ. ಪ್ರತಿನಿತ್ಯ ಕರ್ತನೊಟ್ಟಿಗೆ ಇಟ್ಟುಕೊಂಡಿರುವ ಸಂಬಂಧವನ್ನೇ ನಾವು ಪ್ರಾರ್ಥನೆ ಎಂದು ಕರೆಯುತ್ತಾ ಇದ್ದೇವೆ. ಅನೇಕರು ಲೌಕಿಕವಾಗಿ ಹೇಳುತ್ತಾರೆ, ಪ್ರಾರ್ಥನೆ ಎಂದರೆ ಮನುಷ್ಯನು ಪರಮಾತ್ಮನಲ್ಲಿ ತನ್ನ ಕಷ್ಟ ಸುಖಗಳನ್ನು ಹೇಳಿಕೊಂಡು ಇಲ್ಲವೇ ತೋಡಿಕೊಂಡು ದೇವರ ಅನುಗ್ರಹವನ್ನು ಬೇಡಿಕೊಳ್ಳುವಂಥ ಕ್ರಿಯೆಯನ್ನು ಪ್ರೇಯರ್ ಇಲ್ಲವೇ ಪ್ರಾರ್ಥನೆ ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಕ್ರೈಸ್ತರಿಗೆ ಪ್ರಾರ್ಥನೆ ಎಂಬುದು ಕೇವಲ ಒಂದು ಪದಗಳಲ್ಲ, ಅದು ಸಂಬಂಧ, ಪ್ರತಿನಿತ್ಯ ದೇವರೊಟ್ಟಿಗೆ ಮಾತನಾಡುವುದು. ಇವತ್ತು ದೇವರ ವಾಕ್ಯ ಒಂದು ವಿಷಯವನ್ನು ನಮಗೆ ಹೇಳುತ್ತಾ ಇದೆ. ಅದೇನೆಂದರೆ, ನಾವು ಯಾಕೆ ಪ್ರಾರ್ಥನೆ ಮಾಡಬೇಕು, ಯಾಕೆ ಪ್ರಾರ್ಥನೆಯಲ್ಲಿ ಯಾವಾಗಲೂ ಸಿದ್ಧರಾಗಿರಬೇಕು, ಸ್ವಸ್ಥಚಿತ್ತರಾಗಿರಬೇಕು ಎಂಬುದನ್ನು ಇವತ್ತು ದೇವರ ವಾಕ್ಯದಿಂದ ತಿಳಿದುಕೊಳ್ಳೋಣ. ಇದೆಲ್ಲವೂ ನಮಗೆ ಆಶೀರ್ವಾದಕರವಾಗಿರುತ್ತದೆ ಎಂದು ನಾನು ನಂಬುತ್ತೇನೆ. ಹಾಗಾದರೆ ಬನ್ನಿ, ತಡ ಮಾಡದೆ ನಾವು ಈ ದಿನದ ಮುಖ್ಯವಾದ ದೇವರ ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ. ಮೊದಲ ಪೇತ್ರನ ಪತ್ರಿಕೆ ನಾಲ್ಕನೆಯ ಅಧ್ಯಾಯ ಏಳನೆಯ ವಚನ, First Peter chapter four verse seven. ಎಲ್ಲವುಗಳ ಅಂತ್ಯವು ಹತ್ತಿರವಾಗಿದೆ, ಆದದರಿಂದ ನೀವು ಜಿತೇಂದ್ರಿಯರಾಗಿರು, ಪ್ರಾರ್ಥನೆಗೆ ಸಿದ್ಧರಾಗಿರುವಂತೆ ಸ್ವಸ್ಥಚಿತ್ತರಾಗಿಯೂ ಇರ್ರಿ ಎಂದು ಹೇಳುತ್ತಾ ಇದೆ. ಪೇತ್ರನೆಂಬ ಭಕ್ತನು ಯೇಸು ಕ್ರಿಸ್ತನನ್ನು ಹತ್ತಿರದಿಂದ ಕಂಡವನು. ಯೇಸು ಕ್ರಿಸ್ತನು ತನ್ನ ಸೇವೆಯನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆಯಿಂದಲೂ, ಪ್ರಾರಂಭಿಸುವಾಗಲೂ, ಸೇವೆ ಮಾಡುವಾಗಲೂ ಎಲ್ಲ ಸಂದರ್ಭಗಳಲ್ಲಿ ಆತನು ತನ್ನ ಜೀವಿತದ ಮೂಲಕವಾಗಿ ನಮಗೆ ಒಂದು ಮಾದರಿಯನ್ನು ತೋರಿಸಿಕೊಟ್ಟನು. ಆತನು ತಂದೆ ದೇವರೊಟ್ಟಿಗೆ ಒಂದು ನಿಕಟವಾದ ಸಂಬಂಧ ಆತನು ಏರ್ಪಡಿಸಿಕೊಂಡಿದ್ದನೋ, ಆ ನಿಕಟವಾದ ಸಂಬಂಧವನ್ನೇ ನಾವು ಪ್ರಾರ್ಥನೆ ಎಂದು ಹೇಳುತ್ತಾ ಇದ್ದೇವೆ. ಹಾಗಾದರೆ ಯೇಸು ಕ್ರಿಸ್ತನು ನಮಗೆ ತೋರಿಸಿದ್ದು ಯಾಕೆಂದರೆ, ನಾವು ಕೂಡ ನಮ್ಮ ತಂದೆ ಯೇಸು ಕ್ರಿಸ್ತನ ಬಳಿಯಲ್ಲಿ ಒಂದು ಉತ್ತಮವಾದ ಸಂಬಂಧವನ್ನು ಇಟ್ಟುಕೊಳ್ಳಬೇಕೆನ್ನುವುದಕ್ಕಾಗಿ ಯೇಸು ಸ್ವಾಮಿ ನಮಗೆ ಈ ಮಾದರಿಯನ್ನು ತೋರಿಸಿಕೊಟ್ಟಿದ್ದಾರೆ. ಆದರೆ ನೀವು ಕೇಳಬಹುದು, ಪ್ರಾರ್ಥನೆಯನ್ನು ನಾವು ಯಾಕೆ ಮಾಡಬೇಕು ಎಂದು ಕೇಳುತ್ತಾ ಇರಬಹುದು. ಅನೇಕರಿಗೆ ಈಗಾಗಲೇ ನಾನು ಹೇಳಿದ ಹಾಗೆ ನಮ್ಮ ಕಷ್ಟ ಸುಖ, ದುಃಖ, ವೇದನೆ, ಚಿಂತೆ, ಭಾರ, ಭಯ ಇವೆಲ್ಲವುಗಳನ್ನು ದೇವರ ಮೇಲೆ ಹಾಕುವುದಕ್ಕಾಗಿ ನಾವು ಪ್ರಾರ್ಥಿಸ್ತೇವೆ ಎಂದು ಹೇಳಬಹುದು. ಆದರೆ ಪ್ರಿಯ ದೇವಜನವೇ, ಅದೆಲ್ಲ ಒಂದು ಭಾಗವಾದರೆ ಇನ್ನೊಂದು ಭಾಗವಿದೆ. ಅದು ಈ ವಾಕ್ಯದಲ್ಲಿ ನಮಗೆ ತಿಳಿಯಪಡಿಸುತ್ತಾ ಇದೆ. ಆ ವಾಕ್ಯವೇನೆಂದರೆ, ಎಲ್ಲವುಗಳ ಅಂತ್ಯವು ಹತ್ತಿರವಾಗಿದೆ. ಇದು ನಾನು ಹೇಳುತ್ತಾ ಇಲ್ಲ, ದೇವರ ವಾಕ್ಯವು ಡಿಕ್ಲೇರ್ ಮಾಡ್ತಾ ಇದೆ, ಅದನ್ನು ತೀರ್ಪು ಮಾಡ್ತಾ ಇದೆ, ಅದನ್ನು ಹೇಳ್ತಾ ಇದೆ, ಎಲ್ಲವುಗಳ ಅಂತ್ಯ ಹತ್ತಿರವಾಗಿದೆ ಎಂಬುದಾಗಿ. ಅದರರ್ಥ ನೋಡುವಾಗ ಲೋಕದಲ್ಲಿ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಇದ್ದಂಥ ಪರಿಸ್ಥಿತಿ ಈಗ ಇಲ್ಲದಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಎಲ್ಲವೂ ಮಾರ್ಪಾಡಾಗುವಂಥದ್ದು, ಎಲ್ಲವೂ ಬದಲಾವಣೆಯಾಗುವಂಥದ್ದು, ಎಲ್ಲವೂ ಕೆಟ್ಟತನದಿಂದ, ಅಂಧಕಾರದಿಂದ, ಪ್ರೀತಿ ಇಲ್ಲದೆ ಎಲ್ಲ ನಿಸರ್ಗದಲ್ಲಿ ವ್ಯತ್ಯಾಸಗಳನ್ನು ಕಾಣುತ್ತಾ ಇರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಭೂಕಂಪಗಳು, ಬರಗಾಲಗಳು, ಅತಿವೃಷ್ಟಿ, ಅನಾವೃಷ್ಟಿ, ಕಡಿಮೆ ಮಳೆ, ಹೆಚ್ಚು ಮಳೆ, ಅನೇಕ ರೋಗ ರುಜಿನಗಳು, ಅನೇಕ ವಿಧವಾದ ಸೋಂಕುಗಳು ಮತ್ತು ದೇಶ ವಿದೇಶಗಳ ಮಧ್ಯೆ ಸಂಬಂಧಗಳು ಕೆಟ್ಟಿರುವಂಥವುಗಳು ಮತ್ತು ಸಂಬಂಧಗಳು, ಮನುಷ್ಯರ ಮಧ್ಯದ ಸಂಬಂಧಗಳು ಕೆಟ್ಟಿರುವುದನ್ನು ಕೂಡ ನಾವು ನೋಡುತ್ತಾ ಇದ್ದೇವೆ. ಇವತ್ತು ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ದೇವರ ವಾಕ್ಯವು ನಮಗೆ ಹೇಳುತ್ತಿರುವುದೇನೆಂದರೆ, ಎಲ್ಲವುಗಳ ಅಂತ್ಯವು ಹತ್ತಿರವಾಗಿರುವುದರಿಂದ ನೀವು ದೇವರಿಗೆ ಹತ್ತಿರವಾಗಿರ್ರಿ ಎಂದು ದೇವರ ವಾಕ್ಯವು ನಮಗೆ ತಿಳಿಯಪಡಿಸುತ್ತಾ ಇದೆ. ಇವತ್ತು ನಾವು ದೇವರಿಗೆ ಹತ್ತಿರವಾಗಿದ್ದೇವಾ? ದೇವರೊಟ್ಟಿಗೆ ನಮ್ಮ ಒಂದು ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡಿದ್ದೇವಾ? ಇಲ್ಲವೇ ದೇವರಿಗೆ ದೂರವಾಗಿದ್ದೇವಾ? ಅನೇಕರೇನು ಮಾಡುತ್ತಾರಂದರೆ ದೇವರ ಬಳಿಯಲ್ಲಿ ಕೇಳುವುದಕ್ಕಾಗಿ ಬರುತ್ತಾರೆ. ದೇವರ ಹತ್ತಿರ ಬರೋದೇನಕ್ಕಂದರೆ ಕಷ್ಟ ಸುಖ ಹೇಳ್ಕೊಳ್ಳೋದಕ್ಕೆ, ತಮ್ಮ ರೋಗಗಳಿಂದ ಬಿಡುಗಡೆಗೆ, ಶಾಪಗಳಿಂದ ಬಿಡುಗಡೆಗೆ, ಕುಟುಂಬಗಳಿಂದ ಬಿಡುಗಡೆಗೆ, ಸಂಬಂಧಗಳಿಂದ ನಮಗೆ ಸಮಾಧಾನಕ್ಕೆ ಎಲ್ಲವೂ ಬರ್ತಾ ಇರ್ತೇವೆ. ಆದರೆ ಒಂದು ಮಾತನ್ನು ನಾವು ಗಮನಿಸೋಣ, ಇವೆಲ್ಲವುಗಳಿಗಿಂತ ಮುಖ್ಯವಾಗಿರುವಂಥದ್ದು ದೇವರೊಟ್ಟಿಗಿನ ನಮ್ಮ ಸಂಬಂಧ. ಹೌದು, ಮನುಷ್ಯ ಮನುಷ್ಯರ ಲೋಕದ ಪ್ರಯಾಸಗಳು, ಚಿಂತೆಗಳು ಇವೆಲ್ಲವುಗಳಿಗಾಗಿ ಕರ್ತನ ಹತ್ರ ಮೊರೆ ಇಡಬೇಕು ನಿಜ. ಆದರೆ ನಾವು ನೋಡುತ್ತೇವೆ, ಅವೆಲ್ಲವುಗಳಿಗಿಂತಲೂ ನಾವು ದೇವಾದಿ ದೇವನೊಟ್ಟಿಗೆ ಒಂದು ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಳ್ಳಬೇಕೆಂಬುದಾಗಿ ದೇವರು ನಮಗೆ ತಿಳಿಯಪಡಿಸುವಂಥವರಾಗಿದ್ದಾರೆ. ಅದಕ್ಕೆ ಈ ವಾಕ್ಯದಲ್ಲಿ ಹೇಳ್ತಾ ಇದೆ, ನೀವೇನು ಮಾಡಬೇಕು? ಇವೆಲ್ಲವುಗಳ ಅಂತ್ಯವು ಹತ್ತಿರವಾಗಿರುವುದರಿಂದ ಆದದರಿಂದ ನೀವು ಜಿತೇಂದ್ರಿಯರಾಗಿರಿಯೂ ಪ್ರಾರ್ಥನೆಗೆ ಸಿದ್ಧರಾಗಿರುವಂತೆ. ಯಾವಾಗಲೂ ಪ್ರಾರ್ಥನೆಗೆ ಸಿದ್ಧರಾಗಿರಬೇಕು. ಸೈತಾನ ಏನು ಮಾಡ್ತಾನೆ ಗೊತ್ತಾ? ನಾವು ಪ್ರಾರ್ಥನೆ ಮಾಡೋಕ್ಕಾಗಲ್ಲ, ವಾಕ್ಯ ಕೇಳ್ಬೋದು, ವಾಕ್ಯ ಓದಲೂಬಹುದು, ಆದರೆ ಪ್ರಾರ್ಥನೆ ಮಾಡಲಿಕ್ಕಾಗಲ್ಲ. ಎಷ್ಟೋ ಜನರು ಹೇಳ್ತಾ ಇರ್ತಾರೆ, ನನಗೆ ಪ್ರಾರ್ಥನೆ ಮಾಡಲಿಕ್ಕೇ ಆಗ್ತಾ ಇಲ್ಲ ಎಂಬುದಾಗಿ. ಹಾಗಾದರೆ ದೇವಜನವೇ, ಯಾಕೆ ಗೊತ್ತಾ? ನೀವು ಪ್ರಾರ್ಥನೆ ಮಾಡುವಾಗ ದೇವರೊಟ್ಟಿಗೆ ಒಂದು ಸಂಬಂಧವನ್ನು ಇಟ್ಟುಕೊಳ್ಳುತ್ತೀರಾ. ಆ ಸಂಬಂಧ ಇಟ್ಟುಕೊಂಡ್ರೆ ನೀವು ಬದಲಾಗ್ತೀರಾ, ಬೆಳೀತೀರಾ, ಬಲಗೊಳ್ಳುತ್ತೀರಾ.
ಆದುದರಿಂದ ಸೈತಾನನು ನಿಮ್ಮ ಪ್ರಾರ್ಥನೆಗಳಿಗೆ ಬಲಹೀನತೆಯನ್ನು ಕೊಟ್ಟು ನಿಮಗೆ ಪ್ರಾರ್ಥನೆಗಳಲ್ಲಿ ಇಂಟ್ರೆಸ್ಟ್ ಕೊಡದೆ ಯಾವಾಗಲೂ ಎತ್ತಿ ನಿನಗೇನು ಲಾಭ ಆಗಿದೆ, ನಿನಗೇನು ಆಶೀರ್ವಾದ ಸಿಕ್ಕಿದೆ, ನಿನ್ನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದರಿಂದ ನಿನಗೇನು ದೊರಕಿದೆ ಅಲ್ವಾ, ಸುಮ್ಮನೆ ಇದ್ದು ಬಿಡು ಅಂತ ಸೈತಾನನು ನಮಗೆ ಅನೇಕ ಸಾರಿ ಕುಗ್ಗಿಸುವುದನ್ನು ನಾವು ನೋಡುತ್ತಾ ಇರ್ತೇವೆ. ಪ್ರೀತಿಯ ದೇವಜನವೇ, ಆದುದರಿಂದಲೇ ಪ್ರಾರ್ಥನೆಗೆ ನಾವು ಯಾವಾಗಲೂ ಸಿದ್ಧರಾಗಿರುವಂತೆ ನಾವು ಪ್ರಯತ್ನ ಮಾಡಬೇಕು. ಸ್ವಸ್ಥ ಚಿತ್ತರಾಗಿಯೂ ಇರುವೆ ಎಂದರೆ ಸೋಬರ್ ಮೈಂಡೆಡ್ ಅಂತ ಹೇಳ್ತಾರೆ. ಯಾವಾಗಲೂ ಸ್ವಸ್ಥ ಚಿತ್ತರಾಗಿರಬೇಕಂತೆ, ಸೋಬರ್ ಮೈಂಡೆಡ್ ಆಗಿರಬೇಕು, ಅಲರ್ಟ್ ಆಗಿರಬೇಕು, ಯಾವಾಗಲೂ ಪ್ರಾರ್ಥನೆ ಮಾಡುವುದಕ್ಕೆ ನಾವು ಸಿದ್ಧರಾಗಿರಬೇಕೆಂದು ದೇವರ ವಾಕ್ಯವು ಹೇಳುತ್ತಾ ಇರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಈ ವಾಕ್ಯವನ್ನು ಹೇಳಿದ ನೋಡಿದ ಪ್ರಕಾರವಾಗಿ ನಮಗೂ ನಮ್ಮ ಜೀವಿತಗಳಲ್ಲಿ ಈ ಲೋಕದಲ್ಲಿ ನಡೆಯುತ್ತಿರುವಂಥ ಎಲ್ಲ ಕೃತ್ಯಗಳು ಅಂತ್ಯಕ್ಕೆ ಬರುವುದರ ಕುರಿತಾಗಿ ನಾವು ಆಲೋಚನೆ ಮಾಡ್ತಾ ಇದ್ದೇವೆ. ಪ್ರಿಯ ದೇವಜನವೇ, ನೀವು ನಾನು ಕರ್ತನಲ್ಲಿ ನಿಜವಾಗಿಯೂ ನಮ್ಮ ಮನಸ್ಸುಗಳನ್ನು ಸಿದ್ಧ ಮಾಡಿಕೊಂಡು ನಾವು ಯಾವಾಗಲೂ ದೇವರಿಗಾಗಿ ಕಾದಿರುವವರು ಆಗಿರಬೇಕು. ಅದಕ್ಕೆ ದೇವರ ವಾಕ್ಯದಲ್ಲಿ ಯಾಕೋಬನ ಪತ್ರಿಕೆ ಐದನೇ ಅಧ್ಯಾಯ ಎಂಟನೇ ವಚನದಲ್ಲಿ ಈ ರೀತಿಯಾಗಿ ಹೇಳುತ್ತದೆ, ನೀವು ದೀರ್ಘ ಶಾಂತಿಯಿಂದಿರಿ, ನಿಮ್ಮ ಹೃದಯಗಳನ್ನು ದೃಢಪಡಿಸಿಕೊಳ್ಳಿರಿ, ಕರ್ತನ ಪ್ರತ್ಯಕ್ಷತೆಯು ಹತ್ತಿರವಾಯಿತು ಎಂಬುದಾಗಿ. ನೋಡಿ, ಈ ವಾಕ್ಯದಲ್ಲಿ ಹೇಳುತ್ತಾ ಇರುವುದು ಕರ್ತನ ಪ್ರತ್ಯಕ್ಷತೆಯು ಹತ್ತಿರವಾಯಿತು ಎಂಬುದಾಗಿ ಹೇಳುತ್ತಾ ಇದೆ. ಅನೇಕರು ಹೇಳ್ತಾ ಇರ್ತಾರೆ, ದೇವರು ಎರಡು ಸಾವಿರ ವರ್ಷಗಳಿಂದ ಇದೇ ಮಾತನ್ನು ಹೇಳ್ತಾ ಇದ್ದಾರೆ ಎಂಬುದಾಗಿ. ಆದರೆ ಒಂದನ್ನು ಗಮನಿಸ್ರಿ, ಎರಡು ಸಾವಿರ ವರ್ಷ ಇಲ್ಲ, ಸಾವಿರದ ಒಂಬೈನೂರು ವರ್ಷಗಳ ಹಿಂದೆ ಈ ಭೂಕಂಪಗಳು, ಯುದ್ಧಗಳು, ಈ ಸಂಬಂಧಗಳು ಕೆಟ್ಟಿರುವುದು ನಾವು ಕಾಣಲಿಲ್ಲ. ಈಗ ಅಧಿಕವಾಗಿದೆ. ಈ ಟೆಕ್ನಾಲಜಿ ಏನಾಗಿದೆ ಗೊತ್ತಾ? ಮಿಷಿನ್ಗಳಿಗೆ ಕೊಡುವಂಥ ಮರ್ಯಾದೆ ಮನುಷ್ಯರಿಗೆ ಕೊಡುವುದಿಲ್ಲ, ಟೆಕ್ನಾಲಜಿಗೆ ಕೊಡುವಂಥ ಮರ್ಯಾದೆ ಮನುಷ್ಯರಿಗೆ ಕೊಡುವುದಿಲ್ಲ. ಲೋಕಕ್ಕೆ, ಹಣಕ್ಕೆ, ಜ್ಞಾನಕ್ಕೆ, ಬುದ್ಧಿಗೆ, ಸೌಂದರ್ಯಕ್ಕೆ, ಎಲ್ಲವುಗಳಿಗೆ ಕೊಡುವಂಥ ಮರ್ಯಾದೆ ಮನುಷ್ಯನಿಗೆ ಕೊಡುವುದಿಲ್ಲ. ಹಾಗಾದರೆ ದೇವರ ವಾಕ್ಯ ಹೇಳುತ್ತಾ ಇದೆ, ಕರ್ತನ ಪ್ರತ್ಯಕ್ಷತೆಯು ಹತ್ತಿರವಾಯಿತು. ಅದಕ್ಕೆ ಏನು ಮಾಡಬೇಕು? ನಾವು ಪ್ರಾರ್ಥನೆಗೆ ಸಿದ್ಧವಾಗಿರಬೇಕು ಎಂದು ಹೇಳುವುದರೊಟ್ಟಿಗೆ ನೀವು ದೀರ್ಘ ಶಾಂತಿಯಿಂದಿರಿ ಅಂತ ಹೇಳುತ್ತಾ ಇದೆ. ನಿಮ್ಮ ಹೃದಯಗಳನ್ನು ದೃಢಪಡಿಸಿಕೊಳ್ಳಿರಿ ಎಂದು ಹೇಳುತ್ತಾ ಇದೆ. ನಾವು ಹೇಗೆ ದೃಢಪಡಿಸಿಕೊಳ್ಳಲಿಕ್ಕೆ ಸಾಧ್ಯ? ದೀರ್ಘ ಶಾಂತಿಯಿಂದ ಇರಲಿಕ್ಕೆ ಹೇಗೆ ಸಾಧ್ಯ? ನೋವಿನ ಮೇಲೆ ನೋವು, ಕಷ್ಟದ ಮೇಲೆ ಕಷ್ಟ, ತೊಂದರೆಯ ಮೇಲೆ ತೊಂದರೆ, ಅನಾರೋಗ್ಯದ ಮೇಲೆ ಅನಾರೋಗ್ಯ, ಗಾಯದ ಮೇಲೆ ಗಾಯವು ಬೀಳ್ತಾ ಇದ್ದರೆ, ನೋವಿನ ಮೇಲೆ ನೋವು ಬರ್ತಾ ಇದ್ದರೆ ನಾವು ಸಹಿಸ್ಕೊಳ್ಳೋದು ಹೇಗೆ ಅಂತ ನೀವು ಆಲೋಚನೆ ಮಾಡ್ತಾ ಇದ್ದೀರಾ? ಪ್ರಿಯ ದೇವಜನವೇ, ಎಲ್ಲವನ್ನು ನೀವು ಸಹಿಸಿಕೊಳ್ಬೇಕು, ಪ್ರಾರ್ಥನೆಯಲ್ಲಿಡಬೇಕು. ಕಾರಣ ಏನೆಂದರೆ ಅಂತ್ಯ ದಿನಗಳಲ್ಲಿ ನಾವು ಹಾಳಾಗಬಾರ್ದು, ಕರ್ತನ ಬರೋಣ ಹತ್ತಿರವಾದಾಗ ಕೈ ಬಿಡಲ್ಪಡಬಾರ್ದು, ಕರ್ತನು ಬಂದಾಗ ಎತ್ತಲ್ಪಡಬೇಕು.
ದೇವರು ಹಿಂತಿರುಗಿ ಬಂದಾಗ ಬಲ ನಂಬಿಗಸ್ತನಾದ ನನ್ನ ಮಗನೇ ಮಗಳೇ ಎಂದು ನಮ್ಮನ್ನು ಅಪ್ರಿಷಿಯೇಟ್ ಮಾಡಬೇಕು. ಆ ರೀತಿಯಾಗಿ ನಾವು ಜೀವನ ಮಾಡಬೇಕು. ಇವತ್ತು ಆ ಜೀವನ ನಿಮ್ಮದು ನನ್ನದಾಗಿದೆಯಾ? ಪ್ರಾರ್ಥನಾ ಜೀವಿತ ಎಷ್ಟರ ಮಟ್ಟಿಗೆ ಇದೆ? ಪ್ರತಿನಿತ್ಯ ನೀವು ಪ್ರಾರ್ಥನೆ ಮಾಡಬೇಕು. ನಮ್ಮ ಆಸೆ ಅದೇ. ಅದಕ್ಕೆ ನಾವು ಇಪ್ಪತ್ನಾಲ್ಕು ತಾಸಿನ ಪ್ರಾರ್ಥನೆಯನ್ನು ಪ್ರಾರಂಭಿಸಿದ್ದೇವೆ. ಅಂದರೆ ನಾವು ಮಾಡೋದಲ್ಲ, ನೀವು ಸೇರಿ ಪ್ರಾರ್ಥನೆ ಮಾಡಬಹುದು, ನೀವು ಹಂಚ್ಕೊಳ್ಬೋದು. ನಿಮಗೊಂದು ಅವಕಾಶ ಕೊಡ್ತೀವಿ. ಯಾವ ಟೈಮಲ್ಲಿ ಇಪ್ಪತ್ನಾಲ್ಕು ತಾಸಲ್ಲಿ ನೀವು ಯಾವ ಸಮಯದಲ್ಲಿ ಬೇಕಾದರೂ ಜಾಯಿನ್ ಆಗ್ಬೋದು. ಅದಕ್ಕಾಗಿ ನಾವು ಇಪ್ಪತ್ನಾಲ್ಕು ತಾಸು ಕೆಲವು ನಮ್ಮ ಪ್ರಾರ್ಥನಾ ವೀರರು ತ್ಯಾಗಪೂರ್ವಕವಾಗಿ ಅವರು ನಡೆಸ್ತಾ ಇದ್ದಾರೆ. ನಾಯಕರುಗಳು ಅದರಲ್ಲಿ ಜಾಯಿನ್ ಆಗೋರು ಜಾಯಿನ್ ಆಗ್ತಾ ಇದ್ದಾರೆ. ಎಷ್ಟೋ ಜನ ಇದ್ದಾರೆ ಮತ್ತು ಎಷ್ಟೋ ಜನ ಅದರಲ್ಲಿ ಸುಮ್ಮನೆ ಇದ್ದಾರೆ. ಅದು ಓಕೆ, ಪರವಾಗಿಲ್ಲ. ಆದರೆ ನಾವು ಹೇಳೋದೇನೆಂದರೆ, ದಯಮಾಡಿ ಇಪ್ಪತ್ನಾಲ್ಕು ತಾಸಲ್ಲಿ ಯಾವಾಗಿದ್ದರೂ ಆ ಗ್ರೂಪಲ್ಲಿ ನೀವಿದ್ದರೆ ನೀವು ಲಿಂಕ್ ಆನ್ ಮಾಡಿ ಅದರಲ್ಲಿ ಜಾಯಿನ್ ಆಗ್ಬೋದು. ಒಬ್ಬ ಸೇವಕರು ನಿಮಗೆ ನಡೆಸ್ತಾ ಇರ್ತಾರೆ, ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ನೀವು ಪ್ರಾರ್ಥಿಸಬಹುದು. ಯಾಕೆ ತಡೆ ಮಾಡ್ತಾ ಇದ್ದೀರಾ? ಯಾಕೆ ಲೋಕದಲ್ಲಿ ಸಮಯವನ್ನು ಕಳೀತಾ ಇದ್ದೀರಾ ಅಂತ ನನಗೆ ಗೊತ್ತಿಲ್ಲ. ನೀವು ಭಾನುವಾರದ ಕ್ರೈಸ್ತರಾಗಿರಬೇಡ್ರಿ. ಓನ್ಲಿ ನಮ್ಮ ಸಭೆ ಪ್ರಾರ್ಥನೆನೇ, ನಮ್ಮ ಪಾಸ್ಟರ್ ಪ್ರಾರ್ಥನೆನೇ ಅಂತ ತಿಳ್ಕೊಳ್ಬೇಡ್ರಿ. ಇದು ಏಸಪ್ಪನ ಪ್ರಾರ್ಥನೆ, ಏಸಪ್ಪನ ವಾಕ್ಯ. ನಂದು ನಿಂದು ಅನ್ನುವಂಥ ಡಿನಾಮಿನೇಷನ್ಸನ್ನು ಪಕ್ಕಕ್ಕೆ ಬಿಸಾಡ್ರಿ. ನಾನು ಹೇಳ್ತಾ ಇದ್ದೇನೆ, ನೀವು ನಾನು ಬೇರೆ ಅಲ್ಲ, ನಾವೆಲ್ಲರೂ ಏಸಪ್ಪನ ಮಕ್ಕಳು, ನಾವೆಲ್ಲರೂ ಒಂದೇ ತಂದೆಯ ಮಕ್ಕಳಾಗಿದ್ದೇವೆ. ಪ್ರಿಯ ದೇವಜನವೇ, ಪ್ರಾರ್ಥಿಸಬೇಕು, ಬೆಳೆಯಬೇಕು, ದೃಢವಾಗಿರಬೇಕು, ದೇವರಲ್ಲಿರಬೇಕು. ಅದೊಂದೇ ನಮ್ಮ ಉದ್ದೇಶವಾಗಿದೆ. ಈ ಚಾನಲ್ನ ಉದ್ದೇಶ ದೇವರು ಆಯ್ಕೆ ಮಾಡಿಕೊಂಡಿರುವುದು ಕೂಡ ಅದೇ ಉದ್ದೇಶಕ್ಕೆ. ಇಲ್ಲ ಅಂದರೆ ಅಲ್ಪನಾದ ನನಗೆ ಈ ಯೋಗ್ಯತೆಯನ್ನು ದೇವರು ಯಾಕೆ ಕೊಡ್ತಾ ಇದ್ರು? ಗಣನೆಗೆ ಬಾರದಂಥ ನನ್ನನ್ನು ಯಾಕೆ ದೇವರು ಆರಿಸಿಕೊಳ್ಳುತ್ತಾ ಇದ್ರು? ಯಾಕೆಂದರೆ ತನ್ನ ಮಹಿಮೆ ಸಾರಲ್ಪಡಬೇಕೆಂತಲೂ, ಅನೇಕ ಶುಭ ವರ್ತಮಾನಗಳನ್ನು ನಿಮ್ಮ ಹೃದಯಕ್ಕೆ ಮುಟ್ಟಿಸಬೇಕೆಂತಲೂ, ನಿಮ್ಮ ಹೃದಯವನ್ನು ದೇವರು ಬದಲಾಯಿಸಬೇಕೆಂತಲೂ ಈ ಒಂದೊಂದು ದಿನ ದೇವರ ವಾಕ್ಯಗಳನ್ನು ನಮಗೆ ಕೊಡುತ್ತಾ ಇದ್ದಾರೆ. ನಿಮ್ಮ ಜೀವಿತದಲ್ಲಿ ನನಗೆ ಗೊತ್ತು, ಕರ್ತನ ಹತ್ತಿರ ಬರೋಣವಾಗಿರುವುದರಿಂದ ದುಷ್ಟನು ಹೆಚ್ಚು ಕಾರ್ಯಗಳನ್ನು ಮಾಡುವಂಥವನಾಗಿದ್ದಾನೆ, ಹೆಚ್ಚು ಶೋಧನೆಗಳನ್ನು ತರ್ತಾ ಇದ್ದಾನೆ, ಹೆಚ್ಚು ಅಂಧಕಾರವನ್ನು ತನ್ನ ಮನುಷ್ಯರ ಮೇಲೆ, ಅದು ಪ್ರತ್ಯೇಕವಾಗಿ ದೇವರ ಮಕ್ಕಳ ಮೇಲೆ ತಂದು ಹಾಕುತ್ತಿರುವಾಗ ಅದರಿಂದ ಬಿಡುಗಡೆಯಾಗಲಿಕ್ಕೂ, ಅದರಿಂದ ಹೊರಗಡೆ ಬರಲಿಕ್ಕೂ, ಅದನ್ನು ಜಯಿಸಲಿಕ್ಕೂ, ಕರ್ತನಿಗೆ ಹತ್ತಿರವಾಗಲಿಕ್ಕೆ ಇರುವಂಥ ಒಂದೇ ಒಂದು ಒಂದೇ ಒಂದು ಅಸ್ತ್ರ ಪ್ರಾರ್ಥನೆ ಎಂಬ ಅಸ್ತ್ರ. ಪ್ರಾರ್ಥನೆಗೆ ಸಿದ್ಧವಾಗಿದ್ದೀರಾ? ಪ್ರಾರ್ಥನೆಗೆ ಸ್ವರ ಸ್ವಸ್ಥಚಿತ್ತರಾಗಿದ್ದೀರಾ? ಪ್ರಾರ್ಥನೆಗೆ ಯಾವಾಗಲೂ ಸಮಾಧಾನವಾಗಿ ಜೀವಿಸ್ತಾ ಇದ್ದೀರಾ? ಪ್ರಾರ್ಥನೆ ಅಂದರೆ ನಿಮಗೆ ಭಯ, ಪ್ರಾರ್ಥನೆ ಅಂದರೆ ನಿಮಗೆ ಜಿಗುಪ್ಸೆ, ಪ್ರಾರ್ಥನೆ ಅಂದರೆ ಬೇಸರ, ಪ್ರಾರ್ಥನೆ ಅಂದರೆ ಏನೋ ಒಂದು ರೀತಿ ಅನ್ನಿಸ್ತಾ ಇದೆಯಾ? ಪ್ರಾರ್ಥನೆ ದೇವರೊಟ್ಟಿಗೆ ನಮ್ಮನ್ನು ಐಕ್ಯ ಮಾಡುವಂಥ ಒಂದು ಮಾರ್ಗವಾಗಿದೆ, ಪ್ರಕ್ರಿಯೆಯಾಗಿದೆ. ಕೇವಲ ಕೇಳು ಪಡ್ಕೊಳ್ಳುವುದು ಅಂತಲ ಅಷ್ಟು ಮಾತ್ರ ಅಲ್ಲ ಪ್ರಾರ್ಥನೆ ಅಂದರೆ. ಕರ್ತನ ಸಮ್ಮುಖದಲ್ಲಿ ಇದ್ದುಕೊಂಡು ಪ್ರಾರ್ಥನೆ ಅಂದರೆ ಕರ್ತನಿಗೆ ಹತ್ತಿರವಾಗಿದ್ದುಕೊಂಡು ದೇವರ ಪ್ರಸನ್ನತೆಯನ್ನು ಅನುಗ್ರಹಿಸಿಕೊಂಡಿರುವಂಥದ್ದೇ. ಇವತ್ತು ದೇವರ ವಾಕ್ಯವನ್ನು ಧ್ಯಾನಿಸುತ್ತಿರುವಂಥ ನನ್ನ ಪ್ರಿಯ ದೇವಜನವೇ, ನಿಮ್ಮನ್ನು ಕರ್ತನು ಆಶಿಸ್ತಾ ಇರೋದು ಪ್ರಾರ್ಥನೆಗೆ ಸಿದ್ಧವಾಗಿದ್ದೀರಾ?
ಪ್ರಾರ್ಥನೆಗೆ ಸ್ವಸ್ಥಚಿತ್ತರಾಗಿದ್ದೀರಾ? ಯಾಕೆ ಪ್ರಾರ್ಥನೆಗೆ ಸ್ವಸ್ಥಚಿತ್ತರಾಗಬೇಕಂದ್ರೆ ದೇವ್ರ ವಾಕ್ಯ ಹೇಳುತ್ತದೆ, ಕರ್ತನ ಬರೋಣ ಹತ್ತಿರವಾಯಿತು, ಲೋಕಾಂತ್ಯವು ಹತ್ತಿರವಾಯಿತು, ಯುಗಾಂತ್ಯವು ಹತ್ತಿರವಾಯಿತು, ಕರ್ತನ ಹಿಂತಿರುಗಿ ಬ ಬರೋಣ, ಎರಡನೇ ಬರೋಣ ಹತ್ತಿರವಾಯಿತು. ಅದಕ್ಕೆ ನೀವು ಪ್ರಾರ್ಥನೆಯಲ್ಲಿ ಸಿದ್ಧರಾಗಿರಬೇಕು. ಹೌದು, ಕೇಳ್ಕೊಳ್ಳೋದು, ಪಡ್ಕೊಳ್ಳೋದು, ವಿನ್ನಪ ಮಾಡೋದು ಎಲ್ಲ ಇದೆ. ಆದರೆ ಕರ್ತನ ಬರೋಣ ಹತ್ತಿರವಾಗಿರೋದ್ರಿಂದ ಪ್ರಾರ್ಥನೆಗೆ ಸಿದ್ಧರಾಗಿರ್ರಿ, ಸ್ವಸ್ಥಚಿತ್ತರಾಗಿರ್ರಿ ಎಂದು ಪೇತ್ರನು ಹೇಳ್ತಾ ಇದ್ದಾನೆ. ಯಾಕೆಂದರೆ ಪೇತ್ರನು ಸ್ವಾಮಿಯನ್ನು ಹತ್ತಿರದಿಂದ ಕಂಡನು. ಪ್ರಾರ್ಥನಾ ಜೀವಿತವೇ ಯೇಸು ಕ್ರಿಸ್ತನ ಜೀವಿತವನ್ನು ಮಹಿಮಕರವಾಗಿ ಮಾರ್ಪಡಿಸಿತು. ಇವತ್ತು ನಿಮ್ಮ ಜೀವಿತ ಮಹಿಮಕರವಾಗಿಯೂ ಇರಬೇಕಾದರೆ ಪ್ರಾರ್ಥನಾ ಜೀವಿತ ನಿಮ್ಮಲ್ಲಿಯೂ ನನ್ನಲ್ಲಿ ಇರಬೇಕೆಂದು ದೇವರ ವಾಕ್ಯ ಹೇಳುತ್ತದೆ. ಪೇತ್ರನು ಇದೇ ಮೊದಲ ಪತ್ರಿಕೆಯಲ್ಲಿ ಮೊದಲ ಅಧ್ಯಾಯದ ಹದಿಮೂರರಿಂದ ಹದಿನಾರು ವಾಕ್ಯಗಳಲ್ಲಿ ಈ ರೀತಿಯಾಗಿ ಹೇಳುತ್ತಾನೆ, ಆದದರಿಂದ ನೀವು ಮನಸ್ಸಿನ ನಡುವನ್ನು ಕಟ್ಟಿಕೊಂಡು ಸ್ವಸ್ಥರಾ ಚಿತ್ತರಾಗಿದ್ದು ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮಗೆ ದೊರಕುವ ಭಾಗ್ಯದ ಮೇಲೆ ನಿರೀಕ್ ನಿಮ್ಮ ನಿರೀಕ್ಷೆಯನ್ನು ಸಂಪೂರ್ಣವಾಗಿ ಇಡಿರಿ ಅಂತ ಹೇಳ್ತಾ ಇದ್ದಾನೆ. ಯಾಕೆ ನಾವು ಸ್ವಸ್ಥಚಿತ್ತರಾಗಿರಬೇಕು ಅಂದರೆ ಸೋಬರ್ ಮೈಂಡೆಡ್ ಆಗಿ ಅಲರ್ಟ್ ಆಗಿ ಯಾಕಿರಬೇಕು ಪ್ರಾರ್ಥನೆಗಳಲ್ಲಿ ಅಂತ ಹೇಳಿದರೆ, ಇಲ್ಲಿ ಪೇತ್ರನು ಮೊದಲ ಅಧ್ಯಾಯದಲ್ಲಿ ಹೇಳ್ತಾ ಇದ್ದಾನೆ, ನೀವು ಏನು ಮಾಡಬೇಕು, ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮಗೆ ದೊರಕುವ ಭಾಗ್ಯದ ಮೇಲೆ ನಿರೀಕ್ಷೆಯನ್ನು ಸಂಪೂರ್ಣವಾಗಿ ಇಡಬೇಕು. ಆ ಬರುವಾಗ ನಿಮಗೆ ಆ ಒಂದು ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ದೊರಕುವ ಭಾಗ್ಯ ನಿಮಗೆ ಸಿಗಬೇಕಾದರೆ ಪ್ರಾರ್ಥನೆಗಳಲ್ಲಿ ನೀವು ಯಾವಾಗಲೂ ಸಿದ್ಧರಾಗಿರಬೇಕು, ಸ್ವಸ್ಥಚಿತ್ತರಾಗಿರಬೇಕು. ನೋಡಿದ್ರ, ಮೊದಲನೇದು ನಾವು ನೋಡಿದೆವು, ಯಾಕೆ ನಾವು ಪ್ರಾರ್ಥನೆಗಳಲ್ಲಿ ಸಿದ್ಧರಾಗಿರಬೇಕು, ಸ್ವಸ್ಥಚಿತ್ತರಾಗಿರಬೇಕು ಅಂತ ಹೇಳಿದರೆ ಕರ್ತನ ಬರೋಣವು ಹತ್ತಿರವಾಗಿದೆ ಒಂದು. ಎರಡನೇದಾಗಿ ದೇವರು ಕೊಡುವಂಥ ಸೌಭಾಗ್ಯವು ನಮಗೆ ಸಿಗಬೇಕು, ಅದಕ್ಕಾಗಿ. ಮೂರನೇದಾಗಿ ಪ್ರಾರ್ಥನೆಯಿಂದ ನಮಗೆ ದೀರ್ಘಶಾಂತಿ, ಪ್ರಾರ್ಥನೆಯಿಂದ ನಮ್ಮ ದೃಢ ಹೃದಯಗಳು ದೃಢಪಡುತ್ತವೆ ಅಂತ ದೇವರ ವಾಕ್ಯ ಹೇಳ್ತದೆ. ಯಾವಾಗ ನೀವು ದೇವರೊಟ್ಟಿಗೆ ಮಾತಾಡ್ತಾ ಇರ್ತೀರೋ, ಪ್ರಾರ್ಥಿಸ್ತಾ ಇರ್ತೀರೋ, ನಿಮ್ಮ ಕಳವಳಗಳು ನೀಗುತ್ತವೆ, ನಿಮ್ಮ ಕಣ್ಣೀರು ನೀಗುತ್ತದೆ, ನಿಮ್ಮ ಕಷ್ಟಗಳು ತೀರುತ್ತವೆ, ಧೈರ್ಯ ಬರುತ್ತದೆ, ಭಯವು ಹೋಗುತ್ತದೆ, ಸೈತಾನನ ಕೃತ್ಯಗಳು ಲಯವಾಗುತ್ತದೆ. ಸಿಗುವ ತನಕ ಪ್ರಾರ್ಥಿಸಿರಿ, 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 ಪ್ರಾರ್ಥಿಸುತ್ತಲೇ ಇರ್ರಿ. ಜಯವು ನಿಮ್ಮದೇ. ಕರ್ತನು ನಿಮಗೆ ದಾರಿ ಮಾಡ್ತಾನೆ, ಜಯವನ್ನು ಕೊಡುತ್ತಾನೆ, ಪ್ರತಿಫಲವನ್ನು ಕೊಡುತ್ತಾನೆ, ಆಶೀರ್ವಾದವನ್ನು ಕೊಡುತ್ತಾನೆ. ಆದುದರಿಂದ ಯಾಕೆ ಪ್ರಾರ್ಥಿಸಬೇಕು ಅಂದರೆ ಆತನು ಹತ್ತಿರ ಬರೋಣ ಹತ್ತಿರವಾಯಿತು, ಆತನು ದೀರ್ಘಶಾಂತಿಯನ್ನು ಕೊಡುತ್ತಾನೆ, ಆತನು ನಮ್ಮ ಹೃದಯಗಳನ್ನು ದೃಢಪಡಿಸುತ್ತಾನೆ ಮತ್ತು ಕರ್ತನು ಬರುವಾಗ ಶ್ರೇಷ್ಠ ಭಾಗ್ಯವನ್ನು ನಮಗೆ ಕೊಡುತ್ತಾನೆ ಅಂತ ದೇವರ ವಾಕ್ಯ ಹೇಳುತ್ತದೆ. ದೇವರ ವಾಕ್ಯ ಹೇಳುತ್ತದೆ, ನೀವು ಮುಂಚೆ ಅಜ್ಞಾನಿಗಳಾಗಿದ್ದಾಗ ನಿಮಗೆ ದುರಾಶೆಗಳನ್ನು ಅನುಸರಿಸಿ ನಡೆಯುವವರಾಗಿರದೆ ನಿಮ್ಮನ್ನು ಕರೆದಾತನು ಪರಿಶುದ್ಧನಾಗಿರುವ ಪ್ರಕಾರವೇ ನೀವು ವಿಧೇಯರಿಗೆ ತಕ್ಕಂತೆ ನಿಮ್ಮನ್ನು ಎಲ್ಲ ನಡವಳಿಕೆಯಲ್ಲಿ ಪರಿಶುದ್ಧರಾಗಿರ್ರಿ. ನಾವು ಯಾವಾಗ ಪ್ರಾರ್ಥನೆ ಮಾಡುತ್ತೇವೋ ಆಗ ಏನಾಗ್ತೇವೋ ಗೊತ್ತಾ? ಪರಿಶುದ್ಧರಾಗುತ್ತೇವಂತೆ ದೇವರ ವಾಕ್ಯ. ಯಾಕೆಂದರೆ ನಾವು ಆರಾಧಿಸುವ ದೇವರು ಅಲ್ಲಿ ಹೇಳುತ್ತದೆ, ಎಲ್ಲ ನಡವಳಿಕೆಯಲ್ಲಿ ಪರಿಶುದ್ಧರಾಗಿರ್ರಿ, ನಾನು ಪರಿಶುದ್ಧನಾಗಿರುವುದರಿಂದ ನೀವು ಪರಿಶುದ್ಧರಾಗಿರಬೇಕು ಎಂದು ಬರೆದದೆಯಲ್ಲ. ದೇವರು ಹೇಳ್ತಾ ಇದ್ದಾನೆ, ನಾನು ಪರಿಶುದ್ಧರಾಗಿರುವಂತೆ ನೀವು ಪರಿಶುದ್ಧರಾಗಿರಬೇಕಲ್ಲ ಎಂದು ಕೇಳಿಕೊಳ್ಳುತ್ತಾ ಇದ್ದಾರೆ. ಇವತ್ತು ಆಲೋಚನೆ ಮಾಡಿರಿ, ಪ್ರಾರ್ಥನೆ ಯಾಕೆ ಮಾಡಬೇಕು ಅಂದರೆ, ಎಲ್ಲರೂ ನಾವು ಹೇಳ್ತೇವೆ ಪ್ರಾರ್ಥನೆ ನಿಮಗೆ ಆರೋಗ್ಯ ಬೇಕಾ, ಆಶೀರ್ವಾದ ಬೇಕಾ, ಹಣ ಬೇಕಾ, ಬಿಡುಗಡೆ ಬೇಕಾ, ಸೌಖ್ಯ ಬೇಕಾ, ಇವಕ್ಕಾಗಿ ಪ್ರಾರ್ಥನೆ ಮಾಡಿರಿ ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಅಂತ ನಾನು ಹೇಳಲ್ಲ, ಆದರೆ ಅದು ಒಂದು ಭಾಗವಾಯಿತು. ಆದರೆ ಇವತ್ತಿನ ವಾಕ್ಯದಲ್ಲಿ ಪ್ರಾರ್ಥನೆ ನಾವು ಯಾಕೆ ಮಾಡಬೇಕೆಂದರೆ, ಕರ್ತನ ಬರೋಣ ಹತ್ತಿರವಾಯಿತು, ನಮಗೆ ದೀರ್ಘಶಾಂತಿ ಬೇಕಂದರೆ, ಹೃದಯಗಳು ದೃಢಗೊಳ್ಳಬೇಕಾದರೆ, ಯೇಸು ಬರುವಾಗ ನಮಗೆ ಶ್ರೇಷ್ಠ ಭಾಗ್ಯವು ಸಿಗಬೇಕಾದರೆ, ಇವೆಲ್ಲವುಗಳಿಗಿಂತ ಹೆಚ್ಚಾಗಿ ಪರಿಶುದ್ಧತೆಯು ನಮಗೆ ಸಿಗಬೇಕಾದರೆ ಪರಿಶುದ್ಧನೊಟ್ಟಿಗೆ ಸಂಬಂಧವನ್ನು ಇಟ್ಟುಕೊಳ್ಳಬೇಕು. ಆ ಪರಿಶುದ್ಧ ದೇವರೊಟ್ಟಿಗೆ ಸಂಬಂಧ ಇಟ್ಟುಕೊಳ್ಳಬೇಕು. ನಮ್ಮ ಸಮಯವನ್ನು ಹೆಚ್ಚು ಟಿ ವಿಗಳೊಟ್ಟಿಗೆ, ಮೊಬೈಲ್ಗಳೊಟ್ಟಿಗೆ ಕಳೀತಾ ಇದ್ದರೆ ಅದರಲ್ಲಿ ಬಿಡೋ ಅಲ್ಲಿ ರೀಲ್ಸು ಶಾರ್ಟ್ಸು ನೋಡ್ತಾನೇ ಇರ್ತಾರೆ, ಅದರಲ್ಲೇ ಮಗ್ನರಾಗಿಬಿಡುತ್ತಾರೆ. ಕೊನೆಗೆ ಏನು ಸಿಕ್ತು ಅಂದರೆ ಕೆಲವು ಜೋಕ್ಸು, ಕೆಲವು ಅದು ಇದು ಅದು ಮಾತ್ರ ಸಿಕ್ತು. ಆದರೆ ಯಾವಾಗ ನೀವು ಕರ್ತನೊಟ್ಟಿಗೆ ಪ್ರಾರ್ಥನೆಯಲ್ಲಿ ಕಳೆದ್ರೋ ನಿಮ್ಮ ಮನಸ್ಸು, ನಿಮ್ಮ ಹೃದಯ, ನಿಮ್ಮ ಶರೀರ, ನಿಮ್ಮ ಕುಟುಂಬ, ನಿಮ್ಮ ಜೀವಿತ, ನಿಮ್ಮ ಆತ್ಮಿಕ ಜೀವಿತ ಎಲ್ಲವೂ ಬದಲಾಗಲಿಕ್ಕೆ ಸಾಧ್ಯವಾಗುತ್ತದೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ದೇವಜನವೇ, ನೀವಾದರೂ ಕರ್ತನೊಟ್ಟಿಗೆ ಸಮಯವನ್ನು ಕಳೀತೀರಾ? ಮೊಬೈಲೊಟ್ಟಿಗೆ ಕಳೀತಾ ಇದ್ದೀರಾ? ಟಿ ವಿಯೊಟ್ಟಿಗೆ ಕಳೀತಾ ಇದ್ದೀರಾ? ಮನುಷ್ಯರೊಟ್ಟಿಗೆ ಕಳೀತಾ ಇದ್ದೀರಾ? ಯಾರೊಟ್ಟಿಗೆ ಕಳೀತಾ ಇದ್ದೀರಾ? ನೀವು ಅವರೊಟ್ಟಿಗೆ ಕಳೀಬೇಕಾದಂಥ ಅವಶ್ಯಕತೆ ಇಲ್ಲ. ಕರ್ತನೊಟ್ಟಿಗೆ ಕಳೀರಿ, ಪ್ರಾರ್ಥನೆಯಲ್ಲಿ ಕಳೀರಿ. ಯಾಕೆಂದರೆ ಎಲ್ಲವುಗಳ ಅಂತ್ಯ ಹತ್ತಿರವಾಗಿದೆ ಅಂತ ಪೇತ್ರನು ಹೇಳುತ್ತಾ ಇದ್ದಾನೆ. ಎಲ್ಲವುಗಳ ಅಂತ್ಯ ಹತ್ತಿರವಾಯಿತು, ಆದ್ದರಿಂದ ನೀವು ಪ್ರಾರ್ಥನೆ ಮಾಡ್ರಿ. ಆದುದರಿಂದ ನೀವು ಜಿತೇಂದ್ರರಾಗಿಯೂ ಪ್ರಾರ್ಥನೆಗೆ ಸಿದ್ಧರಾಗಿಯೂ ಸ್ವಸ್ಥಚಿತ್ತರಾಗಿಯೂ ಅಂತ ದೇವರ ವಾಕ್ಯ ಹೇಳ್ತಾ ಇದೆ. ದೇವಜನವೇ, ದಾನಿಯೇಲನು ದಿನಕ್ಕೆ ಮೂರಾವರ್ತಿ ತಪ್ಪದೇ ಪ್ರಾರ್ಥನೆ ಮಾಡ್ತಾ ಇದ್ದನು. ದಾನಿಯೇ ದಾವೀದನು ದಿನಕ್ಕೆ ಏಳಾವರ್ತಿ ತಪ್ಪದೇ ಸ್ತುತಿಸ್ತಾ ಇದ್ದನು. ಇವತ್ತು ದೇವಜನವೇ, ಕೀರ್ತನೆ ಮೊದಲನೇ ಹೇಳುತ್ತದೆ, ಹಗಲಿರುಳು ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವವನಾಗಿ ಅದನ್ನೇ ಧ್ಯಾನಿಸುತ್ತಿರುವನು ಅಂತ ಹೇಳ್ತಾ ಇದೆ. ಬೈಬಲ್ ಧ್ಯಾನಿಸುವುದು, ದೇವರನ್ನು ಸ್ತುತಿಸುವುದು, ಕರ್ತನನ್ನು ಪ್ರಾರ್ಥಿಸುವುದು ಕ್ರೈಸ್ತರಲ್ಲಿ ಇರಬೇಕಾದಂಥ ಮುಖ್ಯ ಲಕ್ಷಣಗಳು. ಆದರೆ ಇವತ್ತು ಮುಖ್ಯವಾಗಿ ಪ್ರಾರ್ಥನೆಯ ಕುರಿತಾಗಿ ನಾವು ಧ್ಯಾನ ಮಾಡ್ತಾ ಇದ್ದೇವೆ. ಇಷ್ಟು ದಿನಗಳು ನೀವು ಬೇರೆ ಬೇರೆ ವಿಚಾರಗಳನ್ನು ಯಾ ನಾವು ಯಾಕೆ ಪ್ರಾರ್ಥಿಸಬೇಕು ಅಂತ ಈ ಬೇರೆ ಬೇರೆ ವಿಷಯಗಳನ್ನು ನೀವು ಕೇಳಿರ್ಬೋದು. ಆದರೆ ಇವತ್ತು ಕೇಳಿದ ವಿಚಾರಗಳನ್ನು ಆಲೋಚನೆ ಮಾಡಿರಿ. ನಾವು ಯಾಕೆ ಪ್ರಾರ್ಥನೆಯಲ್ಲಿ ಸಿದ್ಧರಾಗಿ ಸ್ವಸ್ಥಚಿತ್ತರಾಗಿರಬೇಕು ಅಂತ ಹೇಳಿದ್ರೆ, ಈ ಕಾರಣಗಳೇ. ಒಂದು, ಕರ್ತನ ಬರೋಣ ಹತ್ತಿರವಾಯಿತು. ಎರಡು, ನಾವು ದೀರ್ಘಶಾಂತಿಯಿಂದ ಇರಬೇಕು. ಯಾಕೆ ದೀರ್ಘಶಾಂತಿಯಿಂದ ಇರಬೇಕು? ಕಷ್ಟ ಬಂದ ತಕ್ಷಣ, ರೋಗ ಬಂದ ತಕ್ಷಣ, ಸಮಸ್ಯೆ ಬಂದ ತಕ್ಷಣ, ಕುಟುಂಬದಲ್ಲಿ ಏರುಪೇರುಗಳಾದ ತಕ್ಷಣ, ಸಮಾಜದಲ್ಲಿ, ನಿಸರ್ಗದಲ್ಲಿ, ಸರ್ಕಾರಗಳಿಂದ, ವ್ಯಕ್ತಿಗಳಿಂದ ಸಮಸ್ಯೆಗಳು ಉಂಟಾದಾಗ ನಾವು ದೀರ್ಘಶಾಂತಿಯಿಂದಿದ್ದು ಎಲ್ಲವನ್ನ ದೇವರಿದ್ದಾನೆ, ನೋಡ್ಕೊಳ್ತಾನೆ, ಧೈರ್ಯವಾಗಿರು, ಬಲ ಭಯಪಡಬೇಡ, ಚಿಂತಿಸಬೇಡ ಎಂದು ಹೇಳಬೇಕಾದ್ರೆ ನಿಮ್ಮಲ್ಲಿ ದೀರ್ಘಶಾಂತಿ ಇರಬೇಕು. ಮೂರನೇದಾಗಿ, ನಿಮ್ಮ ಹೃದಯಗಳು ಏನಾಗಿರಬೇಕು? ದೃಢವಾಗಿರಬೇಕು. ಯಾಕೆಂದರೆ ಟೆಕ್ನಾಲಜಿ, ಸರ್ಕಾರ, ಸೈತಾನ, ಸಮಸ್ಯೆಗಳು ಎಲ್ಲವೂ ನಿಮ್ಮನ್ನು, ನಿಮ್ಮ ಹೃದಯಗಳನ್ನು ಭಯಪಡಿಸಲಿಕ್ಕೆ ಸಿದ್ಧವಾಗಿರ್ತವೆ. ಆದರೆ ನಿಮ್ಮ ಹೃದಯಗಳನ್ನು ಅದನ್ನು ದೃಢಪಡಿಸಿಕೊಳ್ಳಿರಿ ಅಂತ ಹೇಳ್ತಾ ಇದೆ ಪ್ರಿಯ ದೇವಜನವೇ. ಯಾಕೆಂದರೆ ಕರ್ತನ ಪ್ರತ್ಯಕ್ಷತೆಯು ಹತ್ತಿರವಾಯಿತು. ಪರಿಶುದ್ಧ ಜೀವಿತವನ್ನು ಜೀವಿಸೋಣ, ಆತನು ಕೊಡುವ ಭಾಗ್ಯವನ್ನು ಅನುಭವಿಸೋಣ ಅಂತ ಹೇಳಿದರೆ ಅದಕ್ಕೆ ಮುಂಚಿತವಾಗಿ ನಾವು ದೇವರೊಟ್ಟಿಗೆ ನಮ್ಮ ಸಮಯವನ್ನು ಕಳೆಯುವಂಥವರಾಗಿರಬೇಕು. ಕರ್ತನ ಕೃಪೆ ನಿಮ್ಮೊಟ್ಟಿಗಿರಲಿ. ಇವತ್ತು ಇದನ್ನು ತಿಳ್ಕೊಂಡವರು, ಅಯ್ಯೋ ನನ್ನ ಆರೋಗ್ಯದ ಬಗ್ಗೆ ಹೇಳ್ಬೋದಾಗಿತ್ತಲ್ಲ, ನನ್ನ ಸಾಲದ ಬಗ್ಗೆ ಸ್ವಲ್ಪ ಹೇಳ್ಬೋದಾಗಿತ್ತಲ್ವ, ಅಯ್ಯೋ ನನ್ನ ಮಕ್ಕಳು, ನನ್ನ ಕುಟುಂಬ, ನನ್ನ ಜೀವಿತ, ನನ್ನ ವ್ಯಾಪಾರ, ಇದ್ರ ಕುರಿತಾಗಿ ಸ್ವಲ್ಪ ಹೇಳ್ಬೋದಾಗಿತ್ತಲ್ವ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ನೀವು ಇದನ್ನು ಮಾಡಿದರೆ ನಿಮ್ಮ ಎಲ್ಲ ಅವಶ್ಯಕತೆಗಳನ್ನು ದೇವರು ನೋಡಿ ನೀವು ಬೇಡುವುದಕ್ಕಿಂತಲೂ ಕೇಳುವುದಕ್ಕಿಂತಲೂ ಅಧಿಕವಾದ ಸಹಾಯವನ್ನು ಆತನು ಮಾಡುತ್ತಾರೆ. ಕೇವಲ ಯಾವಾಗಲೂ ಆ ರೀತಿಯಾದ ಪ್ರಾರ್ಥನೆಗಳಲ್ಲ, ಈ ರೀತಿಯಾದ ಪ್ರಾರ್ಥನೆಗಳನ್ನು ನಾವು ಮಾಡೋಣ. ದೇವರೇ, ನನಗೆ ದೀರ್ಘಶಾಂತಿಯನ್ನು ಕೊಡಪ್ಪ, ನನ್ನ ಹೃದಯವನ್ನು ದೃಢಪಡಿಸಪ್ಪ, ನಿನ್ನ ಹತ್ತಿ ನಿನ್ನ ಬರೋಣ ಹತ್ತಿರವಾಯಿತಲ್ವಪ್ಪ, ದೇವರೇ ಶ್ರೇಷ್ಠ ಭಾಗ್ಯವನ್ನು ಕೊಡಪ್ಪ, ಪರಿಶುದ್ಧ ಜೀವಿತವನ್ನು ನನಗೆ ಕೊಡಪ್ಪ ಎಂದು ನೀವು ಪ್ರಾರ್ಥಿಸುವುದಾದರೆ ಕರ್ತನು ಸಂತೋಷ ಪಡುತ್ತಾರೆ, ನಿಮಗೆ ಸಹಾಯವನ್ನು ಮಾಡುವಂಥವರು ಆಗಿದ್ದಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ಪ್ರಾರ್ಥನೆಯನ್ನು ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು ಎಂಬ ವಿಚಾರಗಳನ್ನು ಇವತ್ತು ನಾವು ಸ್ವಲ್ಪ ಕೇಳಿಸಿಕೊಂಡಿದ್ದೇವೆ. ಯಾಕೆ ಮಾಡಬೇಕಂದ್ರೆ ಈ ಕಾರಣಗಳು, ಅವ ಹೇಗೆ ಮಾಡಬೇಕು ಅನ್ನುವಂಥ ಕಾರಣಗಳನ್ನು ನಾವು ಕೇಳಿದ್ದೇವೆ. ಕರುಣಾಮಯನೇ, ನಿನ್ನ ಬರೋಣ ಹತ್ತಿರವಾಗಿದೆ, ನಿಮ್ಮ ಶ್ರೇಷ್ಠ ಭಾಗ್ಯವನ್ನು ಪಡ್ಕೊಳ್ಬೇಕು. ಪರಿಶುದ್ಧತೆಯಲ್ಲಿ ದೃಢವಾಗಿ ಅಪಾಕರ್ತನೆ ನಾವು ಪ್ರಾರ್ಥಿಸುವವರಾಗಿರಬೇಕು. ನಮ್ಮ ಹೃದಯಗಳು ದೃಢವಾಗಿರಬೇಕು. ಅಪಾಕರ್ತನೆ, ನಿಮ್ಮಲ್ಲಿ ನಾವು ಬೆಳೆಯಬೇಕು ಯೇಸಪ್ಪ. ಇವತ್ತು ಯಾವ ಸಹೋದರಿ ಸಹೋದರರು ಈ ವಾಕ್ಯವನ್ನು ಆಯ್ಕೆ ಮಾಡಿಕೊಂಡು ಇದುವರೆಗೂ ಆಲಿಸಿ, ಹೌದಪ್ಪ ದೇವರೇ, ನನ್ನನ್ನು ದೃಢಪಡಿಸಯ್ಯ, ನನ್ನನ್ನು ಬಲಪಡಿಸಯ್ಯ, ನಿನ್ನ ಬರೋಣ ಹತ್ತಿರವಾದದರಿಂದ ನಾನು ಪ್ರಾರ್ಥನೆಯಲ್ಲಿ ಸಿದ್ಧವಾಗಿ ಎಚ್ಚರವಾಗಿರಬೇಕೆಂದು, ಸ್ವಸ್ಥಚಿತ್ತರಾಗಿರಬೇಕೆಂದು ನೀನು ನನಗೆ ಕಲಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಅಲರ್ಟ್ ಆಗಿರ್ರಿ ಪ್ರಾರ್ಥನೆಯಲ್ಲಿ ಎಂದು ಹೇಳಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ದೇವರೇ, ಪ್ರಾರ್ಥನೆಯಲ್ಲಿ ಅಲರ್ಟ್ ಆಗಿರುವುದಕ್ಕೆ ಅನೇಕ ಸಾರಿ ಅಪ್ಪ ನೀವು ನಿಮ್ಮ ಶಿಷ್ಯರಿಗೆ ಹೇಳಿದಿರಿ, ನೀವು ಯಾಕೆ ಶೋಧನೆಗೆ ಒಳಗಾಗ್ತಾ ಇದ್ದೀರಾ? ಶೋಧನೆಗೆ ಒಳಗಾಗದಂತೆ ಒಂದು ಗಳಿಗೆ ಆದರೂ ಪ್ರಾರ್ಥನೆ ಮಾಡಲಾರಿರಾ ಎಂದು ದೇವರೇ ನೀವು ಕೇಳಿದಿರಿ. ನೀವೇ ಖುದ್ದಾಗಿ ಪ್ರಾರ್ಥನಾ ಜೀವಿತವನ್ನು ನಡೆಸಿದಿರಿ. ಶಿಲುಬೆಗೆ ಏರುವುದಕ್ಕಿಂತ ಮುಂಚೆಯೂ, ಹಿಂಸೆ ಕಷ್ಟ ಅನುಭವಿಸುವುದಕ್ಕಿಂತ ಮುಂಚೆಯೂ ನೀವು ಪ್ರಾರ್ಥಿಸಿದಿರಪ್ಪ. ಇವತ್ತು ಶಿಷ್ಯರಾಗಿ ನಿದ್ರೆ ಮಾಡುವಂಥ ಪರಿಸ್ಥಿತಿ ನಮಗೆ ಬೇಡ ಯೇಸಪ್ಪ. ನಾವು ನಿಮ್ಮನ್ನೇ ದೃಷ್ಟಿಸುವಂತೆ, ನಿಮ್ಮನ್ನೇ ಪ್ರಾರ್ಥಿಸುವಂತೆ ಸಹಾಯ ಮಾಡಿರಿ ಯೇಸುವೇ. ನಿನ್ನ ನಾಮದಲ್ಲಿ ಇವತ್ತು ಯಾರೆಲ್ಲ ಆ ರೀತಿಯಾಗಿ ಪ್ರಾರ್ಥನೆ ಮಾಡಲಿಕ್ಕೆ ತೀರ್ಮಾನಿಸಿದ್ದಾರೋ, ಪ್ರಾರ್ಥನೆಯಲ್ಲಿ ಅಲರ್ಟ್ ಆಗಿದ್ದು ಪ್ರಾರ್ಥಿಸುವುದಕ್ಕೆ ಕೃಪೆಯನ್ನು ತೋರಿಸಿರಿ ದೇವರೇ. ನಿನ್ನ ನಾಮಕ್ಕೆ ವಂದನೆ, ಕೃಪಾಪೂರ್ಣನೇ, ದಯಾಪರನೇ, ಸ್ತೋತ್ರ. ಆದಾಗ್ಯೂ ನಾವು ಪ್ರಾರ್ಥಿಸ್ತೇವಪ್ಪ. ಯಾರು ಪ್ರಾರ್ಥನೆಗಳಿಗೆ ಕೇಳುತ್ತಾ ಇದ್ದಾರೋ, ಪ್ರಾರ್ಥನೆ ಮಾಡಬೇಕೆಂದು ಕೋರುತ್ತಿದ್ದಾರೋ ಅವರೆಲ್ಲರ ಕಮೆಂಟ್ಗಳನ್ನು ನೀನು ನೋಡಿ, ಅವರೆಲ್ಲರ ಭಿನ್ನಹಗಳನ್ನು ನೀನು ನೋಡಿ, ನೀನು ತಾನೇ ಅವರಿಗೆ ಉತ್ತರವನ್ನು ಕೊಡಪ್ಪ. ಪ್ರತಿಯೊಬ್ಬರೂ ನಿಮ್ಮನ್ನು ಕಂಡು ನಿಮ್ಮ ಹಾಗೆ ನಿನ್ನ ಆಶೀರ್ವಾದ ಹೊಂದಿಕೊಳ್ಳುವಂತೆ ಕೃಪೆ ತೋರಿಸಿರಿ. ನೀನು ಉತ್ತಮನು, ಒಳ್ಳೆಯವನು, ಒಳ್ಳೆಯದನ್ನೇ ನಮಗೆ ಮಾಡುವ ದೇವರಾಗಿದ್ದೀರಾ. ಸ್ತೋತ್ರ. ಯೇಸು ನಾಮದಲ್ಲಿ ಇವತ್ತು ನಾವು ಅಪ್ಪ ಹೇಗೆ ದಾವೀದನು ದಾನಿಯೇಲನು ಸ್ತುತಿಸಿದ್ರೋ, ಆರಾಧಿಸಿದ್ರೋ, ಪ್ರಾರ್ಥಿಸಿದ್ರೋ, ಮತ್ತಪ್ಪ ನಿಮ್ಮ ಶಿಷ್ಯರ ಹಾಗೆ ನಾವು ಕರ್ತನೆ ನಿದ್ರಿಸದೆ ಎಚ್ಚರವಾಗಿದ್ದು ಪ್ರಾರ್ಥಿಸುವುದಕ್ಕೆ ಕೃಪೆಯನ್ನು ತೋರಿಸಿರಿಯಪ್ಪ. ದೇವರೇ, ನೀವು ಖಂಡಿತವಾಗಿ ನಾವು ಹಾಗೆ ನಿದ್ರೆಯಲ್ಲಿಯೂ ಎದ್ದು, ಮುಂಜಾನೆಗಳಲ್ಲಿ ಎದ್ದು ಕುಟುಂಬಗಳಿಗಾಗಿ ನಮಗಾಗಿ ಪ್ರಾರ್ಥಿಸಿಕೊಂಡು ಬಲಗೊಳ್ಳುವಂತೆ ಕೃಪೆಯನ್ನು ತೋರಿಸಬೇಕೆಂಬುದಾಗಿ ನಮ್ಮ ಕರ್ತನು ರಕ್ಷಕನು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಿಸುವಾತನಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.